ಹಲೋ ಗಾಯ್ಸ್, ಇವತ್ತು ನಾನು ನನ್ನ ಲೈಫಲ್ಲಾದ ಒಂದು ಭಯಾನಕ ದೆವ್ವದ ಎಕ್ಸ್ಪೀರಿಯನ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕೂ ಮುಂಚೆ ಹೊಸ್ದಾಗಿ ನನ್ನ ವೀಡಿಯೋಸ್ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಒಂದು ದಿವಸ ನಾನು ಜಿಮ್ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇರಬೇಕಾದ್ರೆ ರಸ್ತೆ ಪಕ್ಕದಲ್ಲಿ ಒಂದು ವಸ್ತು ಮಿಂಚ್ತಾ ಇತ್ತು. ನಾನು ಅಲ್ಲೇ ಗಾಡಿ ನಿಲ್ಲಿಸಿ ಅದೇನು ಅಂತ ಹತ್ರ ಹೋಗಿ ನೋಡಿದಾಗ ಅದೊಂದು ಚಿನ್ನದ ಉಂಗುರ ಆಗಿತ್ತು. ತಕ್ಷಣ ಆ ಉಂಗುರನ ಎತ್ಕೊಂಡು ನಾನು ಚೆಕ್ ಮಾಡೋದಕ್ಕೆ ಶುರು ಮಾಡಿದೆ, ಇದು ಒರಿಜಿನಲ್ಲ ಇಲ್ಲ ಡೂಪ್ಲಿಕೇಟ್ ರಿಂಗ ಅಂತ. ಆದರೆ ಅದು ಒರಿಜಿನಲ್ ಗೋಲ್ಡ್ ಆಗಿತ್ತು. ಆದರೆ ವಿಚಿತ್ರ ಏನಂದರೆ ಆ ಉಂಗುರದ ಮೇಲೆಲ್ಲ ರಕ್ತದ ಕಲೆಗಳಾಗಿತ್ತು. ಈ ಉಂಗುರದ ಮೇಲೆ ರಕ್ತದ ಕಲೆ ಹೇಗಾಯಿತು ಅಂತ ಯೋಚನೆ ಮಾಡ್ತಾ ಇದ್ದೆ. ಸರಿ, ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಲ್ಲ. ಸೀದಾ ಉಂಗುರನ ಮನೆಗೆ ತೊಗೊಂಬಂದೆ. ಆ್ಯಕ್ಚುಲಿ ಆ ಉಂಗುರನ ನಾನು ಮನೆಗೆ ತೊಗೊಂಬಂದಿದ್ದೆ ದೊಡ್ಡ ತಪ್ಪು. ಸರಿ, ಮನೆಗೆ ತೊಗೊಬಂದು ಆ ಉಂಗುರನ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿ ಅದ್ರ ಮೇಲೆ ಅಂಟ್ಕೊಂಡಿದ್ದ ರಕ್ತನೆಲ್ಲ ತೊಳೆದು ಆ ಉಂಗುರನ ನನ್ನ ಬೆರಳಿಗೆ ಹಾಕ್ಕೊಂಡೆ. ಹಾಕ್ಕೊಂಡಿದ್ದ ತಕ್ಷಣ ಇಡೀ ನನ್ನ ಮೈ ಭಾರ ಆಗೋದಕ್ಕೆ ಶುರು ಆಯಿತು. ಯಾಕೆ ಅಂತ ನನಗೆ ಸೀರಿಯಸ್ಲಿ ಅರ್ಥನೇ ಆಗಲಿಲ್ಲ. ಒಂಥರ ನೆಗೆಟಿವ್ ಫೀಲ್ ಬರೋದಕ್ಕೆ ಶುರು ಆಯಿತು. ನಾನು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಹೀಗೆ ಅವತ್ತಿನ ರಾತ್ರಿ ನಾನು ಆ ಉಂಗುರನ ಬಿಚ್ಚಿಟ್ಟು ಹಾಗೆ ಮಲ್ಕೊಂಡೆ. ಮಲಗಿರ್ಬೇಕಾದ್ರೆ ವಿಚಿತ್ರ ಭಯಾನಕ ಶಬ್ದಗಳೆಲ್ಲ ನನ್ನ ರೂಮಲ್ಲಿ ಕೇಳಿಸೋದಕ್ಕೆ ಶುರು ಆಯಿತು. ಈ ಹಿಂದೆ ಯಾವತ್ತೂ ಕೂಡ ಅಂಥ ಭಯಾನಕ ಎಕ್ಸ್ಪೀರಿಯನ್ಸ್ ನನಗಾಗಿರಲಿಲ್ಲ. ಅದೇನೆಂದರೆ, ನಾನಿಟ್ಟಿದ್ದ ವಸ್ತುಗಳು ತನಗೆ ತಾನೇ ಮೂವ್ ಆಗ್ತಿತ್ತು. ಇದ್ದಕ್ಕಿದ್ದಾಗೆ TV on ಆಗೋದು, ಫ್ಯಾನ್ ಆನ್ ಆಗೋದು, ಇದ್ದಕ್ಕಿದ್ದಾಗೆ ಲೈಟ್ ಆನ್ ಆಫ್ ಆಗೋದು, ಈ ಥರ ಎಲ್ಲ ಭಯಾನಕ ಘಟನೆಗಳು ಅವತ್ತಿನ ರಾತ್ರಿ ನಡೆಯೋದಕ್ಕೆ ಶುರು ಆಯಿತು. ನನ್ನ ಬಿಟ್ಟು ನನ್ನ ರೂಮಲ್ಲಿ ಬೇರೆ ಯಾರೋ ಇದ್ದಾರೆ ಅನ್ನೋ ಫೀಲಿಂಗ್ಸ್ ಬರೋದಕ್ಕೆ ಶುರು ಆಯಿತು. ನಾನು ಭಯದಿಂದನೇ ಇಡೀ ರಾತ್ರಿ ಲೈಟ್ನ ಆನ್ ಮಾಡಿಕೊಂಡು ಮಲಗೋದಕ್ಕೆ ಶುರು ಮಾಡಿದೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರು ನನ್ನಿಂದ ಮಲಗೋದಕ್ಕಾಗಲೇ ಇಲ್ಲ. ಯಾಕಂದರೆ ಭಯಾನಕ ಎಕ್ಸ್ಪೀರಿಯನ್ಸ್ಗಳು ಆಗೋದಕ್ಕೆ ಶುರು ಆಗ್ತಿತ್ತು.
ಹೀಗೆ ಭಯದಿಂದನೇ ಮಲಗಿರ್ಬೇಕಾದ್ರೆ ಇದ್ದಕ್ಕಿದ್ದಾಗೆ ಲೈಟ್ ಕೂಡ ಆಫ್ ಆಗೋಯ್ತು. ನನಗೆ ಸೀರಿಯಸ್ಲಿ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಹೀಗೆ ಕತ್ಲಲ್ಲೇ ಮಲಗಿರ್ಬೇಕಾದ್ರೆ ನನ್ನ ಭುಜದ ಮೇಲೆ ಯಾರೋ ಕೈ ಇಟ್ಟಾಗೆ, ನನ್ನ ಕಿವಿ ಹತ್ರ ಯಾರೋ ಮಾತಾಡ್ದಾಗೆ, ನಗ್ತಾ ಇರೋ ಹಾಗೆ ಶಬ್ದಗಳು ಕೇಳಿಸೋದಕ್ಕೆ ಶುರು ಆಯಿತು. ಇಂಥ ಭಯಾನಕ ಘಟನೆಗಳು ನಡಿಬೇಕಾದ್ರೆ ನಿದ್ರೆ ಹೇಗೆ ತಾನೇ ಮಾಡೋದಕ್ಕೆ ಸಾಧ್ಯ? ಆ ಇಡೀ ರಾತ್ರಿ ನಾನು ಎಚ್ಚರನೇ ಇದ್ದೆ. ಬೆಳಿಗ್ಗೆ ಆದರೆ ಸಾಕು ಅಂತ ಕಾಯ್ತಾನೇ ಇದ್ದೆ. ನಾನು ತುಂಬಾ ಯೋಚನೆ ಮಾಡೋದಕ್ಕೆ ಶುರು ಮಾಡಿದೆ. ಅವತ್ತಿನ ರಾತ್ರಿ ಯಾಕೆ ಈ ಥರ ಎಲ್ಲ ಆಯಿತು ಅಂತ ತುಂಬಾ ಯೋಚನೆ ಮಾಡಿದೆ. ಹಾಗೆ ಯೋಚನೆ ಮಾಡ್ತಾ ಮಾಡ್ತಾ ನನ್ನ ಕಣ್ಣಿಗೆ ಆ ಉಂಗುರ ಕಾಣಿಸ್ತು. ಆ ಉಂಗುರ ನೋಡಿ ಒಂದು ಕ್ಷಣ ಬೆಚ್ಚಿ ಬಿದ್ದೆ. ಯಾಕಂದ್ರೆ ಆ ಉಂಗುರದ ಮೇಲೆ ಇದ್ದಿದ್ದ ರಕ್ತದ ಕಲೆಗಳೆಲ್ಲ ನಾನೇ ನೀರಲ್ಲಿ ತೊಳೆದಿದ್ದೆ. ಆದರೆ ಮತ್ತೆ ಆ ಉಂಗುರ ರಕ್ತ ಆಗಿತ್ತು. ಈ ದೃಶ್ಯ ನೋಡಿದ ಮೇಲೆ ನನಗೆ ಗೊತ್ತಾಯಿತು, ರಾತ್ರಿ ನಡೆದಿದ್ದ ಭಯಾನಕ ಘಟನೆಗಳಿಗೆಲ್ಲ ಈ ಉಂಗುರನೇ ಕಾರಣ. ಇದೊಂದು ನಾರ್ಮಲ್ ಉಂಗುರ ಅಂತೂ ಅಲ್ಲ, ಒಂದು ಭಯಾನಕ ದೆವ್ವದ ಉಂಗುರ ಅಂತ. ತಕ್ಷಣ ಆ ಉಂಗುರನ ತಗೊಂಡೋಗಿ ಆಚೆ ಕಡೆ ಎಸ್ತ್ಬಿಟ್ಟು ಬಂದೆ. ಆವಾಗಿಂದ ಎಲ್ಲ ಕೂಡ ನನ್ನ ರೂಮಲ್ಲಿ ನಾರ್ಮಲ್ ಆಗೋದಕ್ಕೆ ಶುರು ಆಯಿತು.